ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೌಟಿಲ್ಯ ರಘು ದೇವರಾಜರ್ಸ್ ದಿಗಮದ ಅಧ್ಯಕ್ಷರಾಗಿಯೂ ಕೂಡ ಮೈಸೂರಿನಲ್ಲಿ ದೇವರಾಜು ಒಂದು ಪುತ್ಥಳಿ ಮಾಡಬೇಕು ಅಂಥೇಳಿ ಅವತ್ತು ತೊಂಬತ್ತೆರಡು ಸಾವಿರ ಲಕ್ಷ ರೂಪಾಯಿ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ಅವತ್ತು ಯಡಿಯೂರಪ್ಪ ಸ್ಯಾಂಕ್ಷನ್ ಮಾಡಿದ್ದು ಅದು ಹಾಗೆ ಇತ್ತು ಆಮೇಲೆ ಮುಂದುವರೆದು ನಾವೆಲ್ಲ ಮುಂದೆ ಬಂದಂಥ ಸರ್ಕಾರಗಳನ್ನ ಒತ್ತಾಯ ಮಾಡಿ ಅದನ್ನು ನಮ್ಮ ಮೈಸೂರಿನ ಶಿಲ್ಪಿಗಳೇ ಅದನ್ನು ಮಾಡಿ ಅದನ್ನು ಇವಾಗ ಅಲ್ಲಿ ನಿಲ್ಲಿಸಿದ್ದೀವಿ ಇಲ್ಲಿ ಡಿ ಸಿ ಆಫೀಸ್ ಹತ್ರ ಏಕೆಂದರೆ ದೇವರಾಜರ್ಸು ಮೈಸೂರಿನವರು ಮೈಸೂರು ಅಂದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂಥ ದೇವರಾಜರ್ಸ್ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥವು ಹಾಗಾಗಿ ಅವರು ಕರ್ನಾಟಕದ ಅರಸು ಆ ಪುತ್ಥಳಿಯನ್ನು ನಾವು ಸುಮಾರು ಸರಿ ಜಿಲ್ಲಾ ಮಂತ್ರಿ ಮಹಾದೇವಪ್ಪನವರು ಮುಖ್ಯಮಂತ್ರಿಗೆಲ್ಲ ವಿನಂತಿ ಮಾಡಿಕೊಡೋದನ್ನ ಅನ್ವಯ ಮಾಡಿ ಅದನ್ನ ನಿಲ್ಲಿಸಿದಾರಲ್ಲ ಅದನ್ನು ಉದ್ಘಾಟನೆ ಅಂತೀರೋ ಏನಂತೀರೋ ಅದು ಕನ್ನಡದಲ್ಲಿ ಅನಾವರಣ ಮಾಡಬೇಕು ಪುತ್ಥಳಿನ ಅಂಥೇಳಿ ಭಾಳ ಸರಿ ವಿನಂತಿ ಮಾಡೋದು ಯಾಕೋ ಅವರು ಇಂಟ್ರೆಸ್ಟ್ ತೊಗೋತಾ ಇಲ್ಲ ಅಂತ ಅಂದರೆ ಸಿದ್ದರಾಮಯ್ಯನಿಗೆ ಏನೋ ಒಂಥರ ಸುಮ್ಮನೆ ನಾನೇ ದೇವರಾಜರ್ಸು ಆ ದೇವರಾದರಿಸು ಯಾಕೆ ಇಲ್ಲಿ ಅನ್ನೋ ಥರ ಇದ್ದಾರೆ ಅವರು ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮಾಡ್ತಾಯಿದ್ವಿ ಒಂದು ವೇಳೆ ಒಂದನೇ ತಾರೀಕಿನೊಳಗೆ ಮಾಡಲಿಲ್ಲ ನೀವು ಅಂದರೆ ಅನಾವರಣ ಮಾಡಲಿಲ್ಲ ಅಂದರೆ ನಾವೇ ಮಾಡ್ತೀವಿ ಜನ ದೇವರಾಜರ್ಸು ಅಭಿಮಾನಿಗಳೆಲ್ಲ ಸೇರಿಕೊಂಡು ಅವತ್ತಿನ ದಿವಸ ನಮ್ಮ ಎಂ ಪಿಗಳು